ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಇಂದು ನಾ ಹಾಡಿದರೂ ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೇ ಬಹುಮಾನ, ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ ಅನ್ನುವ ರಾಷ್ಟ್ರಕವಿ ಜೆ ಶಿವರುದ್ರಪ್ಪನವರ ಮಾತನ್ನು ಸ್ಮರಿಸಿಕೊಳ್ತಾ, ನಾಡಿನ ಸಾಹಿತ್ಯ, ಸಂಸ್ಕೃತಿ, ಕಲಾಕ್ಷೇತ್ರವನ್ನು ತಮ್ಮ ಕಠಿಣ ಪರಿಶ್ರಮ, ತ್ಯಾಗ, ತಪಸ್ಸುಗಳ ಮೂಲಕ ಶ್ರೀಮಂತಗೊಳಿಸಿದಂತಹ ಮಹಾನ್ ಸಾಧಕರುಗಳನ್ನು ಗುರುತಿಸಿ ಅವರ ಜೀವಮಾನ ಸಾಧನೆಗಾಗಿ ನಾವು ಎರಡು ಸಾವಿರದ ಹದಿನೈದರಲ್ಲಿ ಪ್ರತಿಷ್ಠಾಪನೆ ಮಾಡಿದಂತಹ ಡಾಕ್ಟರ್ ಸಿ ಸೋಮಶೇಖರ ಸರ್ವಮಂಗಳ ಪ್ರತಿಷ್ಠಾನದ ಮೂಲಕ ವಿವಿಧ ಕ್ಷೇತ್ರಗಳ ಸಾಧಕರುಗಳಿಗೆ ನಮ್ಮ ವಿನಮ್ರವಾದಂತಹ ಕೃತಜ್ಞತೆಯ ಸಂಕೇತವಾದಂತಹ ಪ್ರಶಸ್ತಿಗಳನ್ನು ಕೊಡುವ ಒಂದು ಸಂಪ್ರದಾಯವನ್ನು, ಒಂದು ಪ್ರಮುಖವಾದಂತಹ ಕೃತಜ್ಞತೆಯ ಕೈಂಕರ್ಯವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಸಂಸ್ಕೃತಿ ಅಂದರೇನು ಅಂತ ಅರ್ಥರ್ ಮ್ಯಾಥ್ಯೂ ಅರ್ನಾಲ್ಡ್ ಒಂದು ಮಾತನ್ನು ಹೇಳ್ತಾನೆ. Culture is properly described not having its origin in curiosity but having its origin in the love for perfection. ಸಂಸ್ಕೃತಿ ಪರಿಪೂರ್ಣತೆಯೆಡೆಗಿರುವಂತಹ ನಮ್ಮ ಯಾನ, ನಮ್ಮ ಪ್ರಯಾಣ. ಸಂಸ್ಕೃತಿಯ ಉಗಮ ವೈಜ್ಞಾನಿಕ ಕುತೂಹಲದಲ್ಲಿಲ್ಲ. ಸಂಸ್ಕೃತಿಯ ಮೂಲ ಜೀವದ್ರವ್ಯವೆಂದರೆ ಪರಿಪೂರ್ಣತೆ ಸಾಧಿಸುವಲ್ಲಿ ನಾವು ತೋರುವ ಮಾನವ ಪ್ರೇಮ. ತಿಪ್ಪೇರುದ್ರಸ್ವಾಮಿಯವರು ಪ್ರಖ್ಯಾತ ಹಿರಿಯ ಅನುಭವಿ ಸಾಹಿತಿಗಳು ಹೇಳ್ತಾರೆ, ಸಂಸ್ಕೃತಿ ಎಂಬುದು ಎಲ್ಲ ವಿದ್ಯೆಗಳನ್ನು ಬಳಸಿಕೊಂಡು ಬೆಳೆಯುವ ಸಂಸ್ಕಾರದ ಪರಾಗ, ಅದು ಬಳ್ಳಿಯಲ್ಲಿ ಹೂವು ಅರಳಿದಂತೆ. ಸಂಸ್ಕೃತಿ ಎಂಬುದು ಸೂತ್ರ ರೂಪದಲ್ಲಿ ಹಿಡಿದಿಡಲಾಗದಂತಹ ವಿರಾಟ್ ಶಕ್ತಿ. ಸಂಸ್ಕೃತಿ ಎಂಬುದು ಅಂತರಂಗದ ವಿಕಾಸ. ಇಂದು ನಾವು ಜಾನಪದ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಸಂಗೀತ, ಸಾಂಸ್ಕೃತಿಕ ಸಂಘಟನೆಗಳ ದಿಗ್ಗಜರನ್ನು ಇವತ್ತು ನಾವು ಇಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಜಾನಪದ ಸಾಹಿತ್ಯ ಆಕಾಶದಷ್ಟು ವಿಶಾಲ, ಸಾಗರದಷ್ಟು ಆಳವಾದದ್ದು. ಮೌಖಿಕ ಪರಂಪರೆಯ ಜಾನಪದ ಸಾಹಿತ್ಯ ಅವರು ಆ ಅನಾಮಿಕ ಸಾಹಿತಿಗಳು ಅಂತ ಕರೀದೇ ಇದ್ರು ಅನಾಮಿಕ ಕಾಯಕ ಜೀವಿಗಳು. ಶ್ರಮ ಸಂಸ್ಕೃತಿಯ ಸಂಕೇತ ಜಾನಪದ ಸಾಹಿತ್ಯ. ಅವರು ಆಡಿದ ಮಾತೆಲ್ಲ ಕಾವ್ಯವಾಗುತ್ತೆ. ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಎನಕಂದ ಜ್ಯೋತಿಯಾಗು ಜಗಕ್ಕೆಲ್ಲ ಎನ್ನುವ ಅನಾಮಿಕ ತಾಯಿಯ ಈ ಒಂದು ಆಶಯ ಜಾನಪದ ಸಾಹಿತ್ಯದ ಮೂಲ ತಿರುಳು. ಅಂತೆಯೇ ವಚನ ಸಾಹಿತ್ಯ ಹನ್ನೆರಡನೇ ಶತಮಾನದಲ್ಲಿ ಕನ್ನಡ ಭಾಷೆಗೆ ಹೊಸ ಶಕ್ತಿಯನ್ನು, ನಾಡಿನ ಜನತೆಗೆ ಸ್ವಾಭಿಮಾನದ ಪ್ರಜ್ಞೆಯನ್ನು, ವೈಚಾರಿಕ ಸ್ಪರ್ಶವನ್ನು ನೀಡಿದಂತಹ ಒಂದು ವಿಶಿಷ್ಟವಾದ ಮಾನವೀಯ ಸಾಹಿತ್ಯ. ಕಳಬೇಡ ಕೊಲ್ಲಬೇಡ ಹುಸಿಯ ನುಡಿಯಲು ಬೇಡ ಎನ್ನುವ ಸಪ್ತ ಸೂತ್ರಗಳನ್ನು ವಿಶ್ವಕ್ಕೆ ಒಂದು ಮಾನವ ಸಂವಿಧಾನವಾಗಿ, ನೀತಿ ಸಂಹಿತೆಯಾಗಿ ನೀಡಿದಂತಹ ವಚನ ಸಾಹಿತ್ಯ ಕಾಯಕದ ಮಹತ್ವವನ್ನು, ದಾಸೋಹದ ಮಹತ್ವವನ್ನು, ಸ್ತ್ರೀ ಸಮಾನತೆಯನ್ನು, ಜಾತ್ಯತೀತ ಪ್ರಜ್ಞೆಯನ್ನು, ವೈಚಾರಿಕ ಪ್ರಜ್ಞೆಯನ್ನು ಪ್ರತಿಪಾದಿಸಿದಂತಹ ಒಂದು ಕ್ರಾಂತಿಕಾರಕವಾದ ಸಮಾಜ ಸುಧಾರಣೆಯ ಸಾಹಿತ್ಯ. ಅವರೆಲ್ಲೋ ಗುಹೆಯಲ್ಲಿ ಕುಳಿತು ಸಾಹಿತ್ಯ ರಚನೆ ಮಾಡಲಿಲ್ಲ. ಜನಮಾನಸದ ಕಷ್ಟ, ದುಃಖ, ನೋವು, ನಲಿವುಗಳ ನಡುವೆ ಸಂವೇದನಾಶೀಲವಾಗಿ ಸ್ಪಂದಿಸಿ ರಚಿಸಿದಂಥ ಅಂತರಂಗದ ಅನುಭವದ ಅನರ್ಘ್ಯ ರತ್ನ ವಚನ ಸಾಹಿತ್ಯ. ಹಾಗೆ ದಾಸ ಸಾಹಿತ್ಯವೂ ಕೂಡ ಒಂದು ವಿಶಿಷ್ಟವಾದ ಸಾಹಿತ್ಯ ಪ್ರಕಾರ. ಆತ್ಮವಿಮರ್ಶೆ, ಸಾಮಾಜಿಕ ವಿಡಂಬನೆ, ಸತ್ಯ ದರ್ಶನದ ಹಾದಿಯಲ್ಲಿ ಗಟ್ಟಿಯಾಗಿ ಉಳಿಯುವಂತಹ ಒಂದು ವಿಶಿಷ್ಟವಾದ ಆಧ್ಯಾತ್ಮಿಕ ಸಾಹಿತ್ಯವನ್ನು ದಾಸ ದಾಸರು ಅನೇಕ ದಾಸರು ರಚನೆ ಮಾಡಿದ್ದಾರೆ. ಕನಕದಾಸರು, ಪುರಂದರದಾಸರು, ಅನೇಕ ದಾಸರು ಸಾಮಾಜಿಕ ನೆಲೆಯಲ್ಲಿದ್ದಂಥ ಶೋಷಣೆಯ ವಿರುದ್ಧ ಹೋರಾಟ ಮಾಡಿದಂಥ ಒಂದು ಪರಿವರ್ತನೆಯ ಸಾಹಿತ್ಯ ದಾಸ ಸಾಹಿತ್ಯ. ಈ ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಜಾನಪದ ಸಾಹಿತ್ಯಕ್ಕೆ ಒಂದು ವಿಶಿಷ್ಟವಾದ ಮಾನವ ಜೀವನೆಲೆಯ ಸ್ಪರ್ಶ ಕೊಟ್ಟದ್ದಂತೂ ಸಂಗೀತ. ಸಂಗೀತ ಈ ಮೂರೂ ಪ್ರಕಾರದ ಸಾಹಿತ್ಯವನ್ನು ಜನಮಾನಸಕ್ಕೆ ಮುಟ್ಟಿಸಲಿಕ್ಕಿರುವಂಥ ಏಕೈಕ ಅಮೃ ಅದ್ಭುತವಾದಂಥ ಸಾಧನ. ಅಂತಹ ಸಂಗೀತ ಕ್ಷೇತ್ರವನ್ನು ಸಹ ನಾವು ಗುರುತಿಸ್ತಾ ಇದ್ದೇವೆ. ಈ ಸಾಹಿತ್ಯ, ಸಂಸ್ಕೃತಿ, ಕಲೆಗಳನ್ನು ಆಯೋಜನೆ ಮಾಡತಕ್ಕಂಥ ಸಂಘಟಕರನ್ನು ನಾವು ಬಹಳಷ್ಟು ಮರೆತು ಹೋಗ್ತೇವೆ. ಬಹುಶಃ ಆ ಸಂಘಟಕರಿಲ್ಲದೆ ಹೋದರೆ ಈ ಸಾಹಿತ್ಯಕ್ಕೆ ಪ್ರೇರಣೆ, ಸ್ಫೂರ್ತಿ, ಉತ್ಸಾಹದ ಪ್ರೋತ್ಸಾಹ ಸಿಗಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಈ ವರ್ಷದಿಂದ ನಾವು ಸಾಹಿತ್ಯ ಸಂಘಟಕರನ್ನು ಸಹ ಗುರುತಿಸಿ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ವಿಶಿಷ್ಟವಾದಂಥ ಉಪಕ್ರಮಕ್ಕೆ ನಾವು ಇವತ್ತು ನಾಂದಿ ಹಾಡಿದ್ದೇವೆ. ಬಂಧುಗಳೇ, ಇಂದಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥವರು ಸುತ್ತೂರು ವೀರಸಿಂಹಾಸನ ಸಂಸ್ಥಾನ ಮಠದ ಪರಮಪೂಜ್ಯರು, ನಮಗೆ ಸದಾಕಾಲ ಮಾರ್ಗದರ್ಶಕರು, ಹಿತೈಷಿಗಳು, ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇರುವಂಥ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು. ಪೂಜ್ಯರ ಒಂದು ವಿಶಿಷ್ಟವಾದಂಥ ದಾರ್ಶನಿಕತೆ, ಅವರ ಆಧ್ಯಾತ್ಮಿಕ ಪ್ರಬುದ್ಧತೆ, ಆಡಳಿತ ಕೌಶಲ್ಯ, ಜನಪರ ಚಿಂತನೆ ಅಗಾಧವಾದದ್ದು. ಪರಮ ಪೂಜ್ಯರಾದ ಜಗದ್ಗುರು ರಾಜಗುರು ತಿಲಕ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಕರಕಮಲ ಸಂಜಾತರಾಗಿ ಅವರು ಕಟ್ಟಿದಂಥ ಆಧ್ಯಾತ್ಮಿಕ ಶಿಕ್ಷಣದ ಸಾಮಾಜಿಕ ಸೇವೆಯ ಸಾಮ್ರಾಜ್ಯವನ್ನು ವಿಶ್ವದಾದ್ಯಂತ ವಿಸ್ತರಿಸಿದ ಒಬ್ಬ ಮಹಾನ್ ವಿಶ್ವ ವಿಭೂತಿ ಪುರುಷರು ಪರಮಪೂಜ್ಯ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿ.
ನಮ್ಮ ಈ ಪ್ರತಿಷ್ಠಾನದ ಪ್ರಾರಂಭದ ದಿನದಿಂದ ಇಲ್ಲಿಯವರೆಗೆ ನಮ್ಮ ಬೆನ್ನು ತಟ್ಟಿ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಇಂದು ಅನೇಕ ಕಾರ್ಯಬಾಹುಳ್ಯದ ನಡುವೆ ಅವರು ಈ ಸಮಾರಂಭಕ್ಕೆ ಬಂದದ್ದು ನಮ್ಮ ಸೌಭಾಗ್ಯ ಅಂತ ಭಾವಿಸಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಭಕ್ತಿಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ಈ ಸಮಾರಂಭದಲ್ಲಿ ಡಾಕ್ಟರ್ ಪರಮೇಶ್ವರರು ಬಂದು ಸಮಾರಂಭ ಉದ್ಘಾಟನೆ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವರು ನನಗೆ ದೂರವಾಣಿಯ ಮೂಲಕ ಸಂಪರ್ಕಿಸಿ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಸಾಧ್ಯ ಆಗ ಆಗುತ್ತಾ ಇಲ್ಲ, ಪೂಜ್ಯರಿಗೆ ಮತ್ತು ಸನ್ಮಾನ್ಯ ಬೊಮ್ಮಾಯಿಯವರಿಗೆ ಈ ಸಂದೇಶ ತಿಳಿಸಿ ಅಂತ ಹೇಳಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ಸಹ ನಾನು ಸ್ವಾಗತಿಸ್ತಾ ಈ ಸಮಾರಂಭದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕೆ ಬಂದಿರತಕ್ಕಂಥವರು, ಸಮಾರಂಭವನ್ನು ಉದ್ಘಾಟಿಸಿ ವಿಶೇಷ ಸಂಚಿಕೆಯನ್ನು ಬಿಡುಗಡೆ ಮಾಡಿ ಬಂದಿರತಕ್ಕಂಥವರು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮಾಜಿ ಮುಖ್ಯಮಂತ್ರಿಗಳು, ಪ್ರಸ್ತುತ ಸಂಸದರು ಆದಂತಹ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಯವರು. ನಿಮಗೆಲ್ಲ ಗೊತ್ತಿದೆ, ನಾಡಿನ ಹಿರಿಯ ಮುತ್ಸದ್ದಿಗಳಾಗಿದ್ದ, ರಾಷ್ಟ್ರ ನಾಯಕರಾಗಿದ್ದ ಎಸ್ ಆರ್ ಬೊಮ್ಮಾಯಿಯವರ ಸುಪುತ್ರರಾದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ರಾಜಕೀಯ ಕುಶಲಮತಿಗಳು. ಮೊದಲು ವಿಧಾಪರ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಆನಂತರ ಶಿಗ್ಗಾಂವ್ ಕ್ಷೇತ್ರದಿಂದ ಸತತವಾಗಿ ಶಾಸಕರಾಗಿ ಆಯ್ಕೆಗೊಂಡು ಕರ್ನಾಟಕ ಸರ್ಕಾರದ ನೀರಾವರಿ ಇಲಾಖೆ, ಗೃಹ ಇಲಾಖೆ, ಸಹಕಾರ ಇಲಾಖೆ, ಕಾನೂನು ಇಲಾಖೆ ಇಂತಹ ಅನೇಕ ಅನೇಕ ಇಲಾಖೆಗಳನ್ನು ಅತ್ಯಂತ ದಕ್ಷತೆಯಿಂದ ಸಚಿವರಾಗಿ ನಿರ್ವಹಿಸಿದ ಅತ್ಯಂತ ಪ್ರಬುದ್ಧ ರಾಜಕಾರಣಿ ಸಮೂಹದಲ್ಲಿ ಎದ್ದು ಕಾಣುವ ವ್ಯಕ್ತಿತ್ವ ನಮ್ಮ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು. ಪ್ರಬುದ್ಧ ಚಿಂತಕರು ಕೂಡ, ಅಧ್ಯಯನಶೀಲರು. ಅವರ ಬಳಿ ವೈಯಕ್ತಿಕ ಸಂವಾದ ಕೇಳಿದಾಗ ವಿಶ್ವದ ಎಲ್ಲ ಸಂಗತಿಗಳ ಬಗ್ಗೆಯೂ ಬಹಳ ಪ್ರಬುದ್ಧವಾಗಿ ಮಾತನಾಡಬಲ್ಲ, ವಾದವನ್ನು ಮಂಡಿಸಬಲ್ಲಂತಹ ಒಂದು ಅಪರೂಪದ ವಾಗ್ಮಿಗಳು. ನೀರಾವರಿ ಇಲಾಖೆಯ ಸಚಿವರಾಗಿದ್ದಾಗ ಕೇಂದ್ರದ ಅನೇಕ ನೀರಾವರಿ ವಿಷಯಗಳ ಬಗ್ಗೆ ವಕೀಲರಿಗೆ ಸರಿಸಮಾನವಾಗಿ ಅದಕ್ಕಿಂತಲೂ ಮಿಗಿಲಾದಂತಹ ವಾದವನ್ನು ಮಂಡಿಸುವಂತಹ ಪರಿಣಿತಿಯನ್ನು ಹೊಂದಿರತಕ್ಕಂಥವರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು. ಕವಿ ಹೇಳ್ತಾನೆ, ಇರುವ ಕೆಲಸವ ಮಾಡು ಕಿರಿದೆನ್ನದೆ ಮನವಿಟ್ಟು, ಇರುವ ಕೆಲಸವ ಮಾಡು ಕಿರಿದೆನ್ನದೆ ಮನವಿಟ್ಟು, ದೊರೆತುದ ಪ್ರಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ ಎನ್ನುವ ಕವಿವಾಣಿಯಂತೆ ತಮ್ಮ ಪಾಲಿಗೆ ಬಂದ ಎಲ್ಲ ಇಲಾಖೆಗಳನ್ನು ದಕ್ಷತೆಯಿಂದ ಚಿಕ್ಕದು ದೊಡ್ಡದು ಅಂತ ಭಾವಿಸದೆ ಸಮರ್ಥವಾಗಿ ನಿರ್ವಹಿಸಿ ಸಿ ಎಂ ಅಂದರೆ ಕಾಮನ್ ಮ್ಯಾನ್ ಅನ್ನುವ ಒಂದು ಹೊಸ ವ್ಯಾಖ್ಯಾನವನ್ನು ಕೊಟ್ಟಂಥ ಬಸವರಾಜ ಬೊಮ್ಮಾಯಿಯವರು ವೈಯಕ್ತಿಕ ನನ್ನ ಬದುಕಿನ ದೊಡ್ಡ ಹಿತೈಷಿಗಳು, ಮಾರ್ಗದರ್ಶಕರು. ಅವರಿಗೆ ಈ ಸಮಾರಂಭಕ್ಕೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಗೌರವಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥವರು ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ನನ್ನ ಆತ್ಮೀಯ ಹಿತೈಷಿಗಳಾದ ಸನ್ಮಾನ್ಯ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು. ಜಾನಪದ, ಯಕ್ಷಗಾನ, ದಲಿತ ಸಾಹಿತ್ಯ, ಸಾಂಸ್ಕೃತಿಕ ಅಧ್ಯಯನ ಕ್ಷೇತ್ರಗಳಲ್ಲಿ ಅಪಾರ ಕೊಡುಗೆ ನೀಡಿರುವಂತಹ ಪ್ರಖ್ಯಾತ ವಿದ್ವಾಂಸರು.
ಪ್ರಾಧ್ಯಾಪಕರಾಗಿ, ಸಂಶೋಧಕರಾಗಿ, ವಿಮರ್ಶಕರಾಗಿ, ಬರಹಗಾರರಾಗಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಅಧಾ ಅಸಾಧಾರಣವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಮಂಗಳೂರು ವಿಶ್ವವಿದ್ಯಾಲಯ ಪಿ ಎಚ್ ಡಿ ಪದವಿ ಪಡೆದ ಇವರು ಹಂಪಿ ವಿಶ್ವವಿದ್ಯಾನಿಲಯ, American Institute of Indian Studies, ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯಗಳಲ್ಲಿ ಕನ್ನಡ ಅಧ್ಯಯನ ಪೀಠದ ಮುಖ್ಯಸ್ಥರಾಗಿ, ಪ್ರಾಧ್ಯಾಪಕರಾಗಿ ಅನನ್ಯ ಸೇವೆ ಸಲ್ಲಿಸಿದ್ದಾರೆ. ಇವರ ಕೃತಿಗಳಾದ ಕರಾವಳಿ ಜಾನಪದ, ಶಿಷ್ಟ ಪರಿಶಿಷ್ಟ, ಕೊರಗರು, ಕೂಡುಕಟ್ಟು, ಜನಸಂಸ್ಕೃತಿ ಮುಂತಾದ ಅನೇಕ ಮೌಲಿಕ ಕೃತಿಗಳಿಂದ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದಂತಹ ನನ್ನ ಆತ್ಮೀಯ ಮಿತ್ರರಾದ ಪುರುಷೋತ್ತಮ ಬಿಳಿಮಲೆಯವರಿಗೆ ಅಸಂಖ್ಯಾತ ಪ್ರಶಸ್ತಿಗಳು ಲಭ್ಯವಾಗಿವೆ. ನೀವೆಲ್ಲ ಪ್ರತಿದಿನ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ. ಕನ್ನಡದ ಜಾಗೃತಿಯನ್ನು, ಕನ್ನಡದ ಅಸ್ಮಿತೆಯನ್ನು ಅಭಿವೃದ್ಧಿ ಪ್ರಾಧಿಕಾರದ ಮೂಲಕ ಅತ್ಯಂತ ಅಚ್ಚುಕಟ್ಟಾಗಿ ಯಾವುದೇ ಭಯಭೀತಿಗೆ ಒಳಗಾಗದೆ ನಿರ್ವಹಿಸ್ತಾ ಇರುವಂಥ ಈ ಅಪರೂಪದ ನನ್ನ ಮಿತ್ರರಾದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಇನ್ನು ನಮ್ಮೆಲ್ಲರ ಗೆಳೆಯ, ಸದಾಕಾಲ ಅಲ್ಲಿ ಇಲ್ಲಿ ಓಡಾಡುವ, ಆದರೆ ಇವತ್ತು ಸ್ಥಾವರವಾಗಿ ಕುಳಿತಿರುವಂತಹವರು ನನ್ನ ಆತ್ಮೀಯರಾದಂಥ ನಾಗರಾಜ ಮೂರ್ತಿಯವರು. ಕನ್ನಡ ರಂಗಭೂಮಿ ಮತ್ತು ಕಿರುತೆರೆಯ ಲೋಕದಲ್ಲಿ ವಿಶಿಷ್ಟವಾಗಿ ಗುರುತಿಸಿಕೊಂಡಿದ್ದಾರೆ. ಪ್ರತಿಭಾವಂತ ಕಲಾವಿದರಾಗಿದ್ದಾರೆ. ಪ್ರಸ್ತುತ ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾಟಕ, ಕಲೆ, ಸಂಸ್ಕೃತಿ ಕ್ಷೇತ್ರದ ಬೆಳವಣಿಗೆಯೆಡೆ ತಮ್ಮ ದೃಢ ನಾಯಕತ್ವದ ಅಸಾಧಾರಣ ಕೊಡುಗೆ ನೀಡುತ್ತಾ ಇದ್ದಾರೆ. ನಾಟಕ ಕಲೆಯ ಬವಣೆಗಳನ್ನು ಅರಿತು ಹೊಸ ಪ್ರತಿಭೆಗಳಿಗೆ ವೇದಿಕೆ ಸೃಷ್ಟಿಸುವಂತಹ ಒಬ್ಬ ಅದ್ಭುತ ಸಾಂಸ್ಕೃತಿಕ ಸಂಘಟಕರಾಗಿದ್ದಾರೆ. ನನ್ನ ಎಲ್ಲ ಕಾರ್ಯಕ್ರಮಗಳಿಗೆ ಆತ್ಮೀಯ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅಂತಹ ಗೆಳೆಯ ನಾಗರಾಜ ಮೂರ್ತಿಯವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಇಂದು ನಾವು ಜಾನಪದ ಸಾಹಿತ್ಯಕ್ಕೆ ಆ ಕ್ಷೇತ್ರದಲ್ಲಿ ಸಲ್ಲಿಸಿರುವ ವಿಶಿಷ್ಟ ಸೇವೆಗಾಗಿ ಜಾನಪದ ಕರ್ನಾಟಕ ಜಾನಪದ ಪರಿಷತ್ತಿಗೆ ಇವತ್ತು ಜಾನಪದ ಸಾಹಿತ್ಯ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ನಾಡಿನ ಜಾನಪದ ಪರಂಪರೆಯ ಸಂವರ್ಧನೆ, ಸಂರಕ್ಷಣೆ, ಪ್ರಸರಣ, ತರಬೇತಿ, ದಾಖಲಾತಿ ಮುಂತಾದ ಪ್ರಧಾನ ಆಶಯಗಳನ್ನು ಇರಿಸಿಕೊಂಡು ಮಾರ್ಚ್ ಇಪ್ಪತ್ತೊಂದು ಎಪ್ಪತ್ತೊಂಬತ್ತರಲ್ಲಿ ಕನ್ನಡದ ಪ್ರಖ್ಯಾತ ಬರಹಗಾರರು, ಜಾನಪದ ವಿದ್ವಾಂಸರು, ಹಿರಿಯ I A S ಅಧಿಕಾರಿಗಳಾಗಿದ್ದ ನಾಗೇಗೌಡರು ಸ್ಥಾಪನೆ ಮಾಡಿದಂಥ ಸಂಸ್ಥೆ. ಈ ಸಂಸ್ಥೆ ಅನನ್ಯವಾದಂಥ ಸೇವೆಯನ್ನು ಜಾನಪದ ಕ್ಷೇತ್ರದಲ್ಲಿ ನಿರ್ವಹಿಸ್ತಾ ಬಂದಿದೆ. ಈ ಬಾರಿ ಜಾನಪದ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ನಾವು ಕರ್ನಾಟಕ ಜಾನಪದ ಪರಿಷತ್ತಿಗೆ ನೀಡ್ತಾ ಇದ್ದೇವೆ. ಪ್ರಸ್ತುತ ಈ ಸಂಸ್ಥೆಯ ಅಧ್ಯಕ್ಷರಾಗಿರೋರು ಹಿರಿಯ ವಿದ್ವಾಂಸರು, ಮಾಜಿ ಉಪಕುಲಪತಿಗಳಾದ ಸನ್ಮಾನ್ಯ ಹೀಚಿ ಬೋರ್ಲಿಂಗಯ್ಯನವರು. ಕಳೆದ ಬಾರಿ ಜಾನಪದ ಸಾಹಿತ್ಯಕ್ಕೆ ವೈಯಕ್ತಿಕ ನೆಲೆಯಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡ ಅವರು ಇವತ್ತು ಸಾಂಸ್ಥಿಕ ಹಿನ್ನೆಲೆಯಲ್ಲಿ ಇವತ್ತು ಪರಿಷತ್ತಿನ ಪರವಾಗಿ ಇಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ.
ಸನ್ಮಾನ್ಯ ರಂಜಾನ್ ದರ್ಗಾ ಅವರು ಕನ್ನಡ ಸಾಹಿತ್ಯ ಲೋಕದ ಪ್ರಗತಿಶೀಲ ಬಂಡಾಯ ಪ್ರಜ್ಞೆಯ ಮೂಲಕ ದೊಡ್ಡ ಬರಹಗಾರರಾಗಿ ಮೂಡಿ ಬಂದಂಥವರು. ಸಾಹಿತ್ಯ ಮತ್ತು ಸಮಾಜ, ಬಸವ ಪ್ರಜ್ಞೆ, ಬಸವಣ್ಣನವರ ದೇವರು, ಬಸವ ಧರ್ಮದ ವಿಶ್ವ ಸಂದೇಶ, ವಚನ ಬೆಳಕು, ಬಸವ ಕ್ರಾಂತಿ ಮುಂತಾದ ಅನೇಕ ಕೃತಿಗಳನ್ನು ರಚಿಸುವ ಮೂಲಕ ವಚನ ಸಾಹಿತ್ಯಕ್ಕೆ ಒಂದು ವಿಶಿಷ್ಟವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಂತಹ ಒಬ್ಬ ಧೀಮಂತ ವ್ಯಕ್ತಿ. ಕನ್ನಡ ಸಾಹಿತ್ಯವನ್ನು, ವಿಶೇಷವಾಗಿ ವಚನ ಸಾಹಿತ್ಯವನ್ನು ಬಹಳಷ್ಟು ತಮ್ಮ ಪ್ರಬುದ್ಧವಾದ ಚಿಂತನೆ ಮೂಲಕ ನಾಡಿಗೆ ಪರಿಚಯ ಮಾಡಿಕೊಟ್ಟಂತಹ ರಂಜಾನ್ ದರ್ಗಾ ಅವರಿಗೆ, ಡಾಕ್ಟರ್ ರಂಜಾನ್ ದರ್ಗಾ ಅವರಿಗೆ ವಚನ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ಸಂಸ್ಕೃತಿ ಸಂಗಮ ಪ್ರಶಸ್ತಿ ನೀಡ್ತಾ ಇದ್ದೇವೆ. ಡಾಕ್ಟರ್ ರಂಜಾನ್ ದರ್ಗಾ ಅವರು ಅವರ ಶ್ರೀಮತಿಯವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾರೆ. ಖಾತಾ ಚಿಕ್ಕಣ್ಣ ಅವರು ಸಾಹಿತ್ಯದ ನಾನಾ ಪ್ರಕಾರಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ಉತ್ತಮ ಲೇಖಕರು. ಶ್ರೀ ಖಾತಾ ಚಿಕ್ಕಣ್ಣ ಅನ್ನುವ ಈ ಕಾವ್ಯನಾಮದಿಂದ, ಕಾತಾಚಿ ಎನ್ನುವ ಕಾವ್ಯನಾಮದಿಂದ ಸುಪರಿಚಿತರಾಗಿದ್ದಾರೆ. ಸಣ್ಣ ಕತೆ, ಕಾದಂಬರಿ, ಕವಿತೆ, ನಾಟಕ, ವಿಮರ್ಶೆ, ಸಂಶೋಧನೆ ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿರುವ ಸನ್ಮಾನ್ಯ ಖಾತಾ ಚಿಕ್ಕಣ್ಣನವರು ಪ್ರಸ್ತುತ ಕನಕದಾಸ ತತ್ವಪದಕಾರರ ಅಧ್ಯಯನ ಕೇಂದ್ರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾನು ಸಂಸ್ಕೃತಿ ಇಲಾಖೆ ನಿರ್ದೇಶಕನಾಗಿದ್ದಾಗ ನನ್ನೊಂದಿಗೆ ಕೆಲಸ ಮಾಡಿದಂಥ ಒಬ್ಬ ಸೃಜನಶೀಲ ಚಿಂತಕ ಡಾಕ್ಟರ್ ಖಾತಾ ಚಿಕ್ಕಣ್ಣ ಅವರಿಗೆ ದಾಸ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ನಾವು ಇವತ್ತು ಪ್ರಶಸ್ತಿ ನೀಡ್ತಾ ಇದ್ದೇವೆ. ಸನ್ಮಾನ್ಯ ಖಾತಾ ಚಿಕ್ಕಣ್ಣವರಿಗೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಸಾಂಸ್ಕೃತಿಕ ಸಂಘಟನೆ ಬಹುದೊಡ್ಡ ಸವಾಲಿನ ಕೆಲಸ. ಒಂದು ಕಾರ್ಯಕ್ರಮವನ್ನು ನಿಯೋಜಿಸುವುದು, ಅದನ್ನು ವ್ಯವಸ್ಥೆ ಮಾಡುವಂಥದ್ದು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವಿಶಿಷ್ಟವಾದಂಥ ಕಾರ್ಯ, ಅದು ಕಲಾತ್ಮಕವಾಗಿರುತ್ತೆ. ಇಂತಹ ಸಾಂಸ್ಕೃತಿಕ ಸಂಘಟನೆಗೆ ನಾಡಿನಲ್ಲಿ ಹೆಸರಾಗಿರತಕ್ಕಂಥವರು ಸನ್ಮಾನ್ಯ ಶ್ರೀ ಶ್ರೀನಿವಾಸ ಜಿ ಕಪ್ಪಣ್ಣನವರು. ಕರ್ನಾಟಕದ ಪ್ರಖ್ಯಾತ ಜಾನಪದ ಉತ್ಸವಗಳು, ಹಂಪಿ ಉತ್ಸವಗಳು ಒಳಗೊಂಡಂತೆ ಅನೇಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಉತ್ಸವಗಳ ಸಂಘಟಕರಾಗಿ ಬಹಳ ಜನಪ್ರಿಯ ಆಗಿರುವಂತಹ ಸನ್ಮಾನ್ಯ ಕಪ್ಪಣ್ಣನವರು ವಿಶ್ವ ಕನ್ನಡ ಸಮ್ಮೇಳನಗಳ ಆಯೋಜನೆಯಲ್ಲಿಯೂ ಒಂದು ವಿಶಿಷ್ಟ ಪಾತ್ರ ವಹಿಸಿದ್ದಾರೆ. ಅನೇಕ ಅಂತಾರಾಷ್ಟ್ರೀಯ ಉತ್ಸವಗಳನ್ನು ಸರ್ಕಾರದ ಪರವಾಗಿ ಬಹಳ ಅಚ್ಚುಕಟ್ಟಾಗಿ ಆಯೋಜಿಸಿದಂತಹ ಅಂಥ ಅತ್ಯುತ್ತಮ ಸಂಘಟಕರು. ಅವರಿಗೆ ಸನ್ಮಾನ್ಯ ಡಾಕ್ಟರ್ ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರಿಗೆ ಮತ್ತು ಅವರ ಶ್ರೀಮತಿಯವರಿಗೆ ಹೃತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತವನ್ನು ಬಯಸ್ತೇನೆ. ಇನ್ನು ನಾನು ಆಗಲೇ ಹೇಳಿದ ಎದೆ ತುಂಬಿ ಹಾಡಿದೇನು ಅಂದು ನಾನು ಅಂತ, ಇಂದೂ ಸಹ ಅಂದು ಹಾಡಿದಷ್ಟೇ ಅಲ್ಲ, ಇಂದೂ ಹಾಡ್ತಾ ಇರೋರು ನಮ್ಮ ಶ್ರೀಮತಿ ಸಹೋದರಿ ಕಸ್ತೂರಿ ಶಂಕರ್ ಅವರು, ನಾಡಿನ ಹಿರಿಯ ಗಾಯಕಿ. ಅವರು ಸ್ವಾತಂತ್ರ್ಯ ಚಳುವಳಿಯ ಕುಟುಂಬದ ಹಿನ್ನೆಲೆಯಲ್ಲಿ ಬಂದಂಥವರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಗಾಯನ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದರು. ಹಿನ್ನೆಲೆ ಗಾಯಕಿಯಾಗಿ ಖ್ಯಾತಿ ಪಡೆದಂಥ ಕಸ್ತೂರಿ ಶಂಕರ್ ಅವರು ಕನ್ನಡ ಚಲನಚಿತ್ರರಂಗ, ಮಲಯಾಳಂ, ತುಳು ಅಂತ ಅನೇಕ ಚಿತ್ರರಂಗಗಳಲ್ಲಿಯೂ ತಮ್ಮ ಗಾಯನದ ಪ್ರತಿಭೆಯನ್ನು ಕಾವ್ಯ ಸುಧೆಯನ್ನು, ತಮ್ಮ ಕಂಠ ಸಿರಿಯನ್ನು ಉಣಬಡಿಸಿದ್ದಾರೆ. ಅಂತ ಅಪೂರ್ವ ಗಾಯಕಿ, ವಿಶೇಷವಾಗಿ ವಚನ ಸಾಹಿತ್ಯಕ್ಕೆ ಕೊನೆಯ ತಮ್ಮ ಬದುಕಿನ ಕೊನೆಯ ಈ ಘಟ್ಟದಲ್ಲಿ ಅಂಟಿಕೊಂಡಿರುವಂತಹ ಕಸ್ತೂರಿ ಶಂಕರ್ ಅವರು ಅನಾರೋಗ್ಯವಾಗಿದ್ದರೂ ಸಹ ಇಲ್ಲಿ ಆಗಮಿಸಿದ್ದಾರೆ. ಸಹೋದರಿ ಕಸ್ತೂರಿ ಶಂಕರ್ ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ನಾನು ಇಲ್ಲಿ ಸ್ವಾಗತವನ್ನು ಮಾಡಿದ್ದೇನೆ, ಅಭಿನಂದನೆಯನ್ನು ಮಾಡಿದ್ದೇನೆ, ಪ್ರಾಸ್ತಾವಿಕವನ್ನು ಮಾಡಿದ್ದೇನೆ. ಹಾಗಾಗಿ ಪ್ರತ್ಯೇಕ ಅಭಿನಂದನಾ ಭಾಷಣ ಇರೋದಿಲ್ಲ, ಅದಕ್ಕೆ ಚಿಂತೆ ಮಾಡಬೇಡಿ ಅಂತ ಮಾತನ್ನು ಹೇಳ್ತಾ ಈ ಸಮಾರಂಭಕ್ಕೆ ವಿಶೇಷವಾಗಿ ಸನ್ಮಾನ್ಯ ರಾಮಚಂದ್ರ ಗೌಡರು ಬಂದಿದ್ದಾರೆ. ನನ್ನ ಪಕ್ಕದ ಮನೆಯವರು, ನಮ್ಮನ್ನು ಸದಾಕಾಲ ಪ್ರೀತಿಸುವವರು, ಮಾಜಿ ಸಚಿವರು ಅವರು ಬಂದಿದ್ದಾರೆ. ಹಾಗೆ ಈ ಸಮಾರಂಭಕ್ಕೆ ನಮ್ಮ ಷಡಕ್ಷಿಯವರು ಬಂದಿದ್ದಾರೆ, ಸನ್ಮಾನ್ಯ ಹಿರಿಯ ಸಾಹಿತಿಗಳು, ನಮ್ಮ ಹಿತೈಷಿಗಳು ಮತ್ತು ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ದೇವಿನ್ ಮರದ ಅವರು ಬಂದಿದ್ದಾರೆ. ಶ್ರೀಮತಿ ಸುಶೀಲಮ್ಮನವರು ನಿನ್ನೆ ತಾನೇ ಅವರ ಸಂಸ್ಥೆಯ ಸುವರ್ಣ ಮಹೋತ್ಸವ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನಡೀತು. ಅಂತಹ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಹೇಳ್ತಾರೆ, ಕರ್ನಾಟಕದ ಮದರ್ ತೆರೇಸಾ ಅಂತ ನಿಮಗೆ ಬಿರುದು ಕೊಟ್ಟಿದ್ದಾರೆ. ಅಂತಹ ಡಾಕ್ಟರ್ ಸುಶೀಲಮ್ಮನವರು ಬಂದಿದ್ದಾರೆ. ಬಸಂತಕುಮಾರ್ ಪಾಟೀಲ್ರವರು ಆತ್ಮೀಯರು ಬಂದಿದ್ದಾರೆ. ಚಂದ್ರಮೌಳಿಯವರು ಬಂದಿದ್ದಾರೆ, ಎಸ್ ಟಿ ಪಿ ಆಗಿದ್ದಂಥವರು. ಗೀತಾ ಜಯಂತ್ ಅವರು ಬಂದಿದ್ದಾರೆ, ಪ್ರಮೀಳಾ ಗರಡಿ ಬಂದಿದ್ದಾರೆ, ವೇಮಗಲ್ ನಾರಾಯಣ ಸ್ವಾಮಿ ಬಂದಿದ್ದಾರೆ, ಲಕ್ಷ್ಮೀನಾರಾಯಣಪ್ಪನವರು ಮತ್ತು ಮುದ್ದು ಮೋಹನ್ ಒಬ್ಬ ಅಪ್ರತಿಮ ಗಾಯಕ, ಮುಕ್ತಾ ಕಾಗಲಿಯವರು, ಶಿವಲೀಲಾ ಅವರು, ನಮ್ಮ ಗೆಳೆಯ ದಯಾಶಂಕರ್ ಅವರು ಮತ್ತು ಕುರುವ ಬಸವರಾಜ್ರವರು, ಮುಕ್ತಾ ಅವರು, ಹೀಗೆ ಅನೇ ಮಧುರಾ ಶಿವಕುಮಾರ್ ಅವರು, ಇಂಥ ಅನೇಕ ಜನ ನಮ್ಮ ಆತ್ಮೀಯ ಕರೆಯನ್ನು ಮನ್ನಿಸಿ ಬಂದಿದ್ದೀರಿ. ವಿಶೇಷವಾಗಿ ಶನಿವಾರ ಭಾನುವಾರ ಸಭಿಕರು ಬರೋದು ಅದು ಅಷ್ಟು ಕಷ್ಟ ಆಗಲಿಕ್ಕಿಲ್ಲ. ಶುಕ್ರವಾರ ದಿನ ಹೆಣ್ಣು ಮಕ್ಕಳು ಮನೆಯಲ್ಲಿ ಮಹಾಲಕ್ಷ್ಮಿ ಪೂಜೆ ಮಾಡೋದನ್ನ ಬಿಟ್ಟು ಸರಸ್ವತಿ ಪೂಜೆ ಮಾಡೋಕ್ಕೆ ಬಂದಿದ್ದೀರಿ. ಎಲ್ಲ ಮಹಿಳೆಯರಿಗೆ ವಿಶೇಷವಾದಂಥ ಸ್ವಾಗತವನ್ನು ಬಯಸಿ, ಪತ್ರಿಕಾ ಮಿತ್ರರು ಸದಾಕಾಲ ನಮಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಕ್ಕಂಥ ಶ್ರೀನಿವಾಸ್ ರಾಜು ಅವರು ಬಂದಿದ್ದಾರೆ, ಡಾಕ್ಟರ್ ಪ್ರಕಾಶ್ ಬಂದಿದ್ದಾರೆ, ನಮ್ಮ ಸನ್ಮಾನ್ಯ ಮುಗುಬಾಳದ ಟ್ರಸ್ಟ್ನ ಶರಾಫ್ ಬಂದಿದ್ದಾರೆ, ಮಂಜುನಾಥ್ ಶರಾಫ್, ತಿಮ್ಮೇಶ್ ಬಂದಿದ್ದಾರೆ. ನಿಮ್ಮೆಲ್ಲರಿಗೆ ಎಲ್ಲರಿಗೂ ಜಗದೀಶ್, ಶಿವಕುಮಾರ್, ಶಿವ ಶ್ರೀನಿವಾಸ್ ಮತ್ತಿತರ ಎಲ್ಲರಿಗೂ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸಿ, ತಮ್ಮೆಲ್ಲರ ಅಪೇಕ್ಷೆಯಂತೆ ಈ ಕಾರ್ಯಕ್ರಮ ನಡೆಯಲಿ, ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಸದಾಕಾಲ ಇರಲಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.